ಬಂಧುಗಳೇ ನಮ್ಮ ಎದುರುಗಡೆ ಇರುವಂಥ ಸವಾಲುಗಳು ಇಡೀ ದೇಶದಲ್ಲಿ ಮತೀಯ ಶಕ್ತಿಗಳನ್ನು ಯಾವ ರೀತಿ ನಾವು ಸಂವಿಧಾನವನ್ನು ಗೌರವ ಕೊಡ್ಬೇಕು ಸಂವಿಧಾನಕ್ಕೆ ಎಲ್ಲರೂ ನಾವು ಸಮಾನರು ಅಂತ ಇವತ್ತು ಮುನ್ನಡಿಬೇಕು ಆದರೆ ಯುವಕರ ಮನಸ್ಸಿನಲ್ಲಿ ಕೇಂದ್ರದಲ್ಲಿ ಆಡಳಿತ ನಡೆಸುವಂಥ ಬಿ ಜೆ ಪಿ ಸರ್ಕಾರ ನಮ್ಮ ಯುವಕರ ಮನಸ್ಸಿನಲ್ಲಿ ವಿಷ ಬೀಜವನ್ನು ಬಿತ್ತಿ ಇವತ್ತು ನಮ್ಮನ್ನೆಲ್ಲರನ್ನು ಡಿವೈಡ್ ಮಾಡ್ತಾ ಇದ್ದಾರೆ ಆದರೆ ಇಲ್ಲಿ ಎಷ್ಟಂತೂ ಮಹಾನ್ ಭಾವರ ಚಿತ್ರವನ್ನ ಭಾವಚಿತ್ರವನ್ನು ಹಾಕಿದ್ದಾರೆ ಆ ಗಾಂಧೀಜಿಯವರ ಆಚಾರ ವಿಚಾರ ಬಸವಣ್ಣನವರ ಅಂಬೇಡ್ಕರ್ ಅವರ ಬುದ್ಧ ಅವರ ನಮ್ಮ ಅಬ್ದುಲ್ ಕಲಾಂ ಅವರ ಆಚಾರ ವಿಚಾರಗಳನ್ನು ನಮ್ಮ ಯುವ ಪೀಳಿಗೆ ನೀವು ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಮುಂದಿನ ದಿನ ಕರ್ನಾಟಕ ರಾಜ್ಯ ಆಗ್ಬೋದು ನಮ್ಮ ದೇಶದಲ್ಲಿ ಉತ್ತಮವಾದಂಥ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಅನ್ನುವಂಥ ಸಂದೇಶವನ್ನು ಕೊಡ್ತಾ ನಮ್ಮ ಗುರಿ ನೀವೆಲ್ಲರೂ ಚುನಾವಣೆಯಲ್ಲಿ ಆರಿಸಿ ಬಂದ್ರಿ ಆದರೆ ನಮ್ಮ ಗುರಿ ಏನಾಗಿರಬೇಕು ಅಂತಂದರೆ ಅಂತಂದ್ರೆ ಈ ಮತೀಯ ಶಕ್ತಿಗಳ ವಿರುದ್ಧ ಹೋರಾಟ ಮಾಡುವುದೇ ನಮ್ಮ ಗುರಿ ಆಗಿರಬೇಕು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನ ತರುವುದು ನಮ್ಮ ಮುಖ್ಯ ಉದ್ದೇಶ ಮತ್ತು ಗುರಿ ಆಗಿರಬೇಕು ಇವತ್ತು ಪದಗ್ರಹಣವನ್ನು ಸ್ವೀಕಾರ ಮಾಡ್ತಾ ಇರುವಂಥ ಎಲ್ಲ ನನ್ನ ಯುವಕರಿಗೆ ಮಂಜುನಾಥ್ಗಾಗಿರ್ಬೋದು ಉಪಾಧ್ಯಕ್ಷ ಆಗಿರ್ಬೋದು ಎಲ್ಲ ಪದಾಧಿಕಾರಿಗಳಿಗೆ ನಾನು ಶುಭ ಶುಭವನ್ನು ಹಾರೈಸ್ತೇನೆ ಯಾಕಂದರೆ ಇವತ್ತು ಯೂತ್ ಕಾಂಗ್ರೆಸ್ನಿಂದ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಅನೇಕರು ದೊಡ್ಡ ದೊಡ್ಡ ನಾಯಕರಾಗಿದ್ದಾರೆ ಈ ಯೂತ್ ಕಾಂಗ್ರೆಸ್ನೇ ನಿಮಗೆ ಒಂದು ತಳಹದಿ ಇದೇ ಒಂದು ತಮ್ಮ ರಾಜಕೀಯ ಜೀವನಕ್ಕೆ ಬುನಾದಿ ಆದರೆ ಬರೀ ಅಧಿಕಾರದ ಹಿಂದೆ ಹೋಗದೆ ಪಕ್ಷವನ್ನು ಗಟ್ಟಿಗೊಳಿಸಿದ್ರೆ ಪಕ್ಷ ಉಳಿದ್ರೆ ನಮಗೆ ನಾಳೆ ಅಧಿಕಾರ ಪಕ್ಷ ಉಳಿದ್ರೆ ಸಮಾಜದಲ್ಲಿ ಶಾಂತಿ ಪಕ್ಷ ಉಳಿದ್ರೆ ನಾಲ್ಕು ಜನರಿಗೆ ಕೆಲಸ ಮಾಡಿಕೊಡ್ಲಿಕ್ಕೆ ಬರುತ್ತೆ ಅನ್ನುವಂಥ ಒಂದು ತಾತ್ಪರ್ಯವನ್ನು ತಾವು ಇಟ್ಕೊಳ್ಬೇಕು ಪಕ್ಷಕ್ಕೆ ಒಂದು ಗಟ್ಟಿಯಾಗಿ ಶಕ್ತಿಯನ್ನು ತಾವು ಕೊಡಬೇಕು ಏನು ಇವತ್ತು ಬಿ ಜೆ ಅವರು ಎ ಬಿ ವಿ ಪಿ ಇರಬಹುದು ಆರ್ ಎಸ್ ದಸ ಅಥವಾ ವಿದ್ಯಾರ್ಥಿ ಏನೇನು ಮಾಡ್ತಿರ್ತಾರೆ ಎಲ್ಲದರ ಬಗ್ಗೆ ತಾವು ಕಾಳಜಿಯನ್ನ ತೆಗೆದುಕೊಳ್ಬೇಕು ಗಲ್ಲಿಯಲ್ಲಿ ನಗರದಲ್ಲಿ ಊರಲ್ಲಿ ಸಿಟಿನಲ್ಲಿ ಎಲ್ಲರ ಮೇಲೆ ಒಂದು ಕಣ್ಣನ್ನು ಇಟ್ಟು ಪ್ರತಿಯೊಂದಕ್ಕೂ ಕೂಡ ತಾವು ಬಹಳಷ್ಟು ಚಾಣಕ್ಷತನದಿಂದ ಅವರಿಗೆ ಉತ್ತರವನ್ನು ಕೊಡಬೇಕು ಅದರಲ್ಲೂ ಇವತ್ತಿನ ದಿನಮಾನದಲ್ಲಿ ಮಾಧ್ಯಮದವರು ನಮ್ಮ ಸುದ್ದಿಯನ್ನು ಬಿತ್ತರಿಸುವುದಿಲ್ಲ ಅದರಲ್ಲಿ ಪ್ರತಿಯೊಂದು ಯುವಕರು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ನೀವು ಆಕ್ಟಿವ್ ಆಗಿದ್ದೀರಾ ಅದಕ್ಕೋಸ್ಕರ ನಾನು ಕಳಕಳಿಯಿಂದ ಕಾಳದಿಂದ ತಮ್ಮ ಹತ್ರ ವಿನಂತಿಯನ್ನು ಮಾಡ್ಕೊಳ್ಳೋದು ಅಂತಂದರೆ ನಮ್ಮ ಪಂಚ ಗ್ಯಾರಂಟಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಾಡ್ತಾ ಇರುವಂಥ ಕೆಲಸದ ಬಗ್ಗೆ ತಾವು ಸೋಷಿಯಲ್ ಮೀಡಿಯಾದಲ್ಲಿ ಆದಷ್ಟು ಜಾಸ್ತಿ ಪ್ರಚಾರವನ್ನು ಕೊಡಿ ಅಂತ ಹೇಳ್ತಾ ತಮ್ಮೆಲ್ರಿಗೂ ಕೂಡ ಶುಭಾಶಯವನ್ನು ಹೇಳಿ ತಮಗೆ ಆ ಭಗವಂತ ತಮ್ಮ ಭವಿಷ್ಯವನ್ನು ನಿರ್ಮಾಣ ಕೊಡಲಿ ನಿರ್ಮಾಣ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ಜನ ತಮ್ಮನ ಹುಡುಗರು ತಮ್ಮನ ಮೆಚ್ಚಿ ತಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಮಂಜುನಾಥ್ ಅವರ ಸಾರಥ್ಯದಲ್ಲಿ ಯೂತ್ ಕಾಂಗ್ರೆಸ್ ಗಟ್ಟಿಗೊಳ್ಳುತ್ತೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಫಲಿತಾಂಶಕ್ಕೆ ಮತ್ತೆ ಯೂತ್ ಕಾಂಗ್ರೆಸ್ ಸನ್ನದ್ಧ ಆಗುತ್ತೆ ಅನ್ನುವಂಥ ಮಾತಿನೊಂದಿಗೆ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಯೂತ್ ಕಾಂಗ್ರೆಸ್